ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಎನ್.ಎಂ.ನವೀನ್ ಕುಮಾರ್ ಹಾಗೂ ನಿವೃತ್ತ ಪೋಲಿಸ್ ಅಧಿಕಾರಿ ಭಾಸ್ಕರ್ ರಾವ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಅಗ್ರಹಾರದ ಕಲ್ಯಾಣ ಭವನದಲ್ಲಿ ಎನ್.ಎಂ.ನವೀನ್ ಕುಮಾರ್ ವಿಪ್ರ ಮಿತ್ರ ಬಳಗದ ವತಿಯಿಂದ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಗಣ್ಯರು ನವೀನ್ ಕುಮಾರ್, ಭಾಸ್ಕರ್ ರಾವ್ ಅವರಿಗೆ ಅಭಿನಂದಿಸಿ ಶುಭ ಹಾರೈಸಿದರು. ನಂತರ ವಿಪ್ರ ಬಂಧುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಖರ್ಚು ಪರೋಕ್ಷ ಪ್ರತ್ಯಕ್ಷವಾಗಿ ಆಗ್ತಾ ಇದೆ. ಅದೇ ಜೈನ ಸಮುದಾಯ, ಮಾರವಾಡಿ ಸಮುದಾಯ ಮತ್ತು ಕನ್ನಿಕಾ ಪರಮೇಶ್ವರಿ ಸಂಘ ಏನು ಆರ್ಯ ವೈಶ್ಯರು ಅವರು ಇಷ್ಟೊಂದೆಲ್ಲ ಖರ್ಚು ಮಾಡ್ತಾ ಇಲ್ಲ. ನಾವು ಬುದ್ಧಿವಂತ ಸಮಾಜ, ಇದನ್ನೆಲ್ಲ ಹಿಂದಕ್ಕೆ ಇದ್ದೀವಿ. ಅವ್ರನ್ನ ನೋಡಿ ನಾವು ಪಾಠ ಕಲಿಬೇಕಾಗತ್ತೆ. ಇವಾಗ ಒಂದು ಬೆಂಗಳೂರು ಮೈಸೂರು ಒಂದು ಜೈನ ಟೆಂಪಲ್ ಓಪನ್ ಆದಾಗ ಅದನ್ನ ಊಟದ ಹರಾಜು ಹಾಕಿದ್ರು. ಸಮುದಾಯ ಕೇವಲ ಕೆಲವೇ ವ್ಯಕ್ತಿಗಳಿದ್ದರೆ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಸಮುದಾಯನ ಮೇಲೆತ್ತುವಂತ ಏಕೈಕ ಗುರಿಯಲ್ಲಿ ಮಾಡ್ತಿದ್ದಾರೆ. ಆ ತರ ಒಂದು ಕುಲೀನ ಬ್ರಾಹ್ಮಣ ಸಂಘಟನೆಗಳು ಎಲ್ಲ ಸಂಘಟಿತರಾಗಿ ಯಾರೋ ಗುಂಪುಗಳನ್ನ ಮಾಡಿ ನಮ್ಮ ಮನೆ ಒಳಗೆ ನಾವು ಉಳಿಸ್ತೀವಿ ನನ್ನ ಕಾರ್ಯಕರ್ತ ಖಂಡಿತವಾಗಿ ನವೀನ್ ಕುಮಾರ್ ಅವರು ಹೋರಾಟ ಮಾಡಿ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಕೊಟ್ಟು ಕೆಲಸ ಮಾಡಿಸಿ ನನ್ನ ಚುನಾವಣೆಗೆ ಬೀದಿಗಿಳಿಯುವಂತ ಅವಶ್ಯಕತೆ ಬ್ರಾಹ್ಮಣರಿಗೆ ಬರಬಾರ್ದು ಹೇಳ್ತಾ ಇವತ್ತು ಸಮಯದ ಅಭಾವ, ಇವತ್ತು ಕಾರ್ಯಕ್ರಮಗಳು ಇರುವುದರಿಂದ ನನ್ನ ಎರಡು ಮಾತನ್ನ ಮುಗಿಸಿ ಪ್ರಸ್ತಾವನೆ.
सर्वगणं स्वस्तये स्वस्तय आदित्यासो भवन्तु नः। ॐ शान्ति शान्ति।
ದಿನ ನೂತನವಾಗಿ ನಾನು ಹಾಗೂ ನಮ್ಮ ಭಾಸ್ಕರ್ ರಾವ್ ಸರ್ ಏನು ಬೆಂಗಳೂರಲ್ಲಿ ಕಮಿಷನರ್ ಆಗಿದ್ರು ಮತ್ತೆ retired A D G P ಇದ್ದಾರೆ, ಅವರು ಇಬ್ಬರು ಕೂಡ A K B M S ಅಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೂತನವಾಗಿ ಉಪಾಧ್ಯಕ್ಷರಾಗಿದ್ದಕ್ಕೆ ನಮ್ಮ ಸಮುದಾಯದ ಪರವಾಗಿ ಎಲ್ಲರೂ ಸೇರಿ ಏನೊಂದು ನವೀನ್ ಕುಮಾರ್ ಯುವ ಮಿತ್ರ ಆ, ಮಂಡಳಿ ಮಾಡ್ಕೊಂಡಿದೀವಿ, ಆ, ಎಲ್ಲರೂ ಕೂಡ ಸೇರಿ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದೇ ಒಂದು ಹೊತ್ತಿನಲ್ಲಿ ನಮ್ಮ ಸಮುದಾಯದ ಬಹಳಷ್ಟು ಜನ ವಿಪ್ರ ಮುಖಂಡರು, ನಾನಾ ಕ್ಷೇತ್ರಗಳಲ್ಲಿ ಸಾಧಕರು, ಅವ್ರಿಗೆಲ್ಲರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು ಅಂತ ನಮ್ಮ ತಂದೆಯವರಾದಂಥ ಶ್ರೀ ಕೆ ಆರ್ ಮೋಹನ್ ಕುಮಾರ್ ಅವರು, ಮಾಜಿ ಮುಡಾಧ್ಯಕ್ಷರು ಕೂಡ, ಅವರ ಒಂದು ಅಪೇಕ್ಷೆ ಕೂಡ ಇತ್ತು. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೆ, ಗೌರವರಿಗೆ, ಆ, ಗೌರವಾನ್ವಿತರಿಗೆ ಇವತ್ತು ಕರೆದು ಗೌರವ ಸಮರ್ಪಣೆ ಮಾಡಿ, ಆ, ಹಲವಾರು ಜನ ಇನ್ನೂ ಕೂಡ ಅದರಲ್ಲಿ ಇವತ್ತು ಮಿಸ್ ಆಗಿದ್ದಾರೆ. ಆದರೂ ಕೂಡ ಅವರೆಲ್ಲರೂ ಕೂಡ ಬಂದು ಇವತ್ತು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಆ, ನಮ್ಮ ಸಮುದಾಯದ ಒಂದು ಸಂಘಟನೆ ಆಗ್ಬೋದು ಅಥವಾ ಬೇರೆ ಬೇರೆ ಒಂದು ಸಮುದಾಯದ ಏನು ಆ, ತೊಂದರೆಗಳು ಮತ್ತೆ ವಿಚಾರಗಳಿದ್ದಾವೆ, ಅದನ್ನೆಲ್ಲ ಆಕ್ಟಿವ್ ಆಗಿ ತಗೊಂಡು ಮೆಂಬರ್ಶಿಪ್ ಡ್ರೈವ್ ಆಗ್ಬೋದು, ಎಲ್ಲದಕ್ಕೂ ಕೂಡ ಒಂದು ಪ್ಲಾಟ್ಫಾರ್ಮ್ ನ ಕಲ್ಪಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ನೋಡಿ, ಸಮುದಾಯ ಇವತ್ತು ಏನಾಗಿದೆ ಅಂತಂದ್ರೆ ಇನ್ನೂ ಬಹಳಷ್ಟು ಒಗ್ಗಟ್ಟಾಗಬೇಕು. ನಾನು ಭಾಷಣದಲ್ಲಿ ಕೂಡ ಹೇಳ್ದಂಗೆ ಸರಿಸುಮಾರು ಎರಡು ಲಕ್ಷ ಜನ ನಾವು ನಮ್ಮ ಸಮುದಾಯದವರು ಇದ್ದೀವಿ. ನಾವು ಯಾವತ್ತೂ ಕೂಡ ಬೇರೆ ಸಮುದಾಯದವರಿಗೆ ಕೇಡು ಬಯಸಿದವರಲ್ಲ. ನಮ್ಮ ಸಮುದಾಯದಲ್ಲಿ ಯುವಕರಾಗ್ಬೋದು ಅಥವಾ ವಯೋವೃದ್ಧರಾಗ್ಬೋದು ಅಥವಾ ಯಾವುದೇ ರೀತಿಯಾದ ಒಂದು ಆ, ಕಷ್ಟ ಕಾರ್ಪಣ್ಯಗಳಿರ್ತಕ್ಕಂಥವ್ರಾಗ್ಬೋದು, ಅವ್ರಿಗೆ ಸ್ಪಂದಿಸ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಸಂಘಟನೆ ಮಾಡತಕ್ಕಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಇನ್ನೂ ಸಂಘಟನೆ ಆಗಬೇಕು. ನಾ ಹೇಳ್ದಂಗೆ ಮೈಸೂರಲ್ಲಿ ಎರಡು ಲಕ್ಷ ಜನ ಇದೀವಿ. ಹಾಗಾಗಿ ಸಂಘಟನೆ ಇನ್ನೂ ಬಲಿಷ್ಠಗೊಳಿಸಬೇಕು ಅನ್ನತಕ್ಕಂಥದ್ದು ನನ್ನ ಕನಸಾಗಿದೆ. ಮೆಂಬರ್ಶಿಪ್ ನ ಈಗ ಆಗ್ಲೇ ಮಾಡ್ತಾ ಇದೀವಿ. ನಾನು ರಾಜ್ಯ ಉಪಾಧ್ಯಕ್ಷ ಆಗಿ ಹೆಚ್ಚು ಕಮ್ಮಿ ಈಗ ಒಂದು ಇಪ್ಪತ್ತು ದಿವಸ ಆಗಿದೆ. ಆಲ್ಮೋಸ್ಟ್ ಒಂದು ಐನೂರು ಮೆಂಬರ್ಶಿಪ್ ಈಗಾಗಲೇ ದಾಟಿದೀವಿ. ಇನ್ನು ಮುಂದಿನ ಬರತಕ್ಕಂಥ ದಿನಗಳಲ್ಲಿ ಸ- ಕನಿಷ್ಠ ಪಕ್ಷ ಏನಿಲ್ಲ ಅಂತಂದ್ರೂ ಒಂದು ಐದು ಸಾವಿರ ಮೆಂಬರ್ಶಿಪ್ ಈ ವರ್ಷ ಮಾಡಬೇಕು ಅಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸಂಸ್ಕಾರ ಸಂಸ್ಕೃತಿ ಯಾವತ್ತಿದ್ರೂ ಕೂಡ ಅದೇನ್ ಹೇಳ್ತಾರೆ, ಒಂದು it is a very rare commodity, ಬಹಳ ಸುಲಭವಾಗಿ ಸಿಕ್ಕತಕ್ಕಂಥದ್ದಲ್ಲ. ಹಾಗಾಗಿ ಆ ಸಂಸ್ಕಾರ ಮತ್ತೆ ಸಂಸ್ಕೃತಿ ಉಳಿಬೇಕು ಅಂದ್ರೆ ಬಹಳಷ್ಟು ಜನದ ಒಂದು ಶ್ರಮ. ವಿಶೇಷವಾಗಿ ನಮ್ಮ ಸಮುದಾಯದ ಪ್ರತಿಯೊಂದು ಸಮುದಾಯಕ್ಕೂ ಅವ್ರದೇ ಆದಂತಹ ಒಂದು ಸಂಸ್ಕಾರ ಸಂಸ್ಕೃತಿ ಇದೆ. ನಮ್ಮ ಸಮುದಾಯದ ಮಟ್ಟಕ್ಕೆ ಮಾತಾಡಬೇಕು ಅಂತಂದ್ರೆ ಯುವಕರಲ್ಲಿ ವಿಶೇಷವಾಗಿ ಇನ್ನು ಬಹಳಷ್ಟು ಒಂದು ಪ್ರಜ್ಞೆ ಬರಬೇಕಾಗಿದೆ. ಈ ವಿಚಾರವಾಗಿ ನಾವು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅದಕ್ಕೆ ಅಭಿಯಾನಗಳನ್ನ ಹಮ್ಮಿಕೊಂಡು ಯುವಕರನ್ನ ವಿಶೇಷವಾಗಿ ಸೇರಿಸಿ ಸಂಘಟನೆ ಮಾಡಿ ಸಂಸ್ಕಾರ, ನಮ್ಮ ಸಂಸ್ಕೃತಿ ಉಳಿಸ್ತಕ್ಕಂಥ ಸರ್ವ ಪ್ರಯತ್ನಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.